ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದಲ್ಲಿ ಹನುಮಂತನು ಪುನಃ ಪುಷ್ಪಕ ವಿಮಾನವನ್ನು ಸಂದರ್ಶಿಸಿದುದು ಎಂಬ ಎಂಟನೆಯ ಸರ್ಗಕ್ಕೆ ಸ್ವಾಗತ. ಸತಸ್ಯ ಮಧ್ಯೆ ಭವನಸ್ಯ ಸಂಸ್ಥಿತಂ ಮಹದ್ವಿಮಾನಂ ಮಣಿರತ್ನ ಚಿತ್ರಿತಂ ಪ್ರತಪ್ತ ಜಾಂಬೂ ನದ ಜಾಲ ಕೃತ್ರಿಮಂ ದದರ್ಶ ವೀರ ಪವನಾತ್ಮಜ ಕಪಿಹಿ. ಧೀಮಂತನಾದ ವಾಯುಪುತ್ರನಾದ ಹನುಮಂತನು ಮಣಿಗಳಿಂದಲೂ ರತ್ನಗಳಿಂದಲೂ ನಿಬದ್ಧವಾಗಿದ್ದ ಪುಟಕ್ಕೆ ಹಾಕಿದ ಚಿನ್ನದ ಗಟ್ಟಿಗಿಂದಲೇ ನಿರ್ಮಿತವಾಗಿದ್ದ ಮಹಾವಿಮಾನವನ್ನು ರಾವಣನ ಆ ಮಹಾಸೌಧದ ಮಧ್ಯದಲ್ಲಿ ನೋಡಿದನು. ಆ ಪುಷ್ಪಕ ವಿಮಾನವು ಅಪ್ರಮೇಯನಾದ ಅಪ್ರಮೇಯವಾದ ಸೌಂದರ್ಯದಿಂದ ಕೂಡಿರುವ ಪ್ರತಿಮೆಯಂತೆ ನಿರ್ಮಿತವಾಗಿದ್ದಿತು. ಅದನ್ನು ಅತ್ಯಂತ ಸುಂದರವಾಗಿ ನಿರ್ಮಿಸಿರುವೆನೆಂದು ವಿಶ್ವಕರ್ಮನೇ ಭಾವಿಸಿದ್ದನು. ಆ ಪುಷ್ಪಕ ವಿಮಾನವು ಆಕಾಶಕ್ಕೆ ಹೋಗುವ ವಾಯುಮಾರ್ಗದಲ್ಲಿ ಪ್ರತಿಷ್ಠಿತವಾಗಿದ್ದಿತು. ಸೂರ್ಯನ ಮಾರ್ಗಕ್ಕೆ ತೋರುಗಲ್ಲಿನಂತೆ ಕಾಣುತ್ತಿದ್ದ ಆ ದಿವ್ಯ ವಿಮಾನವನ್ನು ಹನುಮಂತನು ನೋಡಿದನು. ಪ್ರಯತ್ನ ಪೂರ್ವಕವಾಗಿ ಮಾಡದಿರುವ ಯಾವ ಒಂದು ಭಾಗವೂ ಆ ವಿಮಾನದಲ್ಲಿ ಇರಲಿಲ್ಲ. ಪ್ರತಿಯೊಂದು ಬಿಡಿ ಭಾಗವನ್ನು ವಿಶ್ವಕರ್ಮನು ಪ್ರಯತ್ನಪೂರ್ವಕವಾಗಿ ಪರಿಷ್ಕರಿಸಿ ಮಾಡಿದ್ದನು. ಬಹುಮೂಲ್ಯವಾದ ರತ್ನಗಳಿಂದ ಕೂಡಿದ ಯಾವ ಭಾಗಗಳು ಆ ವಿಮಾನದಲ್ಲಿ ಇರಲಿಲ್ಲ. ಅದರಲ್ಲಿದ್ದ ಆಸನ ಭಾಜನಾದಿ ಎಲ್ಲವೂ, ಅಂದರೆ ಬಹುಮೂಲ್ಯವಾದ ರತ್ನಗಳಿಂದ ಕೂಡಿರದ ಯಾವ ಭಾಗಗಳು ಆ ವಿಮಾನದಲ್ಲಿ ಇರಲಿಲ್ಲ. ಅದರಲ್ಲಿದ್ದ ಆಸನ ಭಾಜನಾದಿ ಎಲ್ಲವೂ ರತ್ನ ಖಚಿತವಾಗಿದ್ದವು. ಅತಿ ರಚನಾ ವಿಶಿಷ್ಟವಾದ ಪ್ರತ್ಯೇಕವಾದ ಯಾವ ಭಾಗವೂ ಅದರಲ್ಲಿ ಇರಲಿಲ್ಲ. ಅದು ಅದರಲ್ಲಿನ ಎಲ್ಲ ಭಾಗಗಳು ಶಿಲ್ಪ ಚಾತುರ್ಯದ ವೈಶಿಷ್ಟ್ಯದಿಂದಲೇ ಕೂಡಿದ್ದವು. ದೇವತೆಗಳಲ್ಲಿಯೂ ಅಂತಹ ವಿಶಿಷ್ಟ ರೀತಿಯಿಂದ ನಿರ್ಮಿಸಿದ ವಿಮಾನಗಳಿರಲಿಲ್ಲ. ತಪೋನುಷ್ಠಾನದಿಂದಲೂ ಪರಾಕ್ರಮದಿಂದಲೂ ರಾವಣನು ಆ ಪುಷ್ಪಕ ವಿಮಾನವನ್ನು ಸಂಪಾದಿಸಿದ್ದನು. ಮನಸ್ಸಮಾಧಾನದಿಂದ ನಿಶ್ಚಯಿಸಿದ ಸ್ಥಳಕ್ಕೆ ಆ ವಿಮಾನವು ಹೋಗುತ್ತಿದ್ದಿತು. ಅನೇಕ ವಿಧವಾದ ವಿಲಕ್ಷಣವಾದ ಭಾಗಗಳಿಂದ ಕೂಡಿದ್ದಿತು. ಸರ್ವಸಾಮಾನ್ಯವಾದ ಮತ್ತು ವಿಶೇಷವಾದ ವಿಮಾನಗಳನ್ನು ನೋಡಿದ್ದ ಮಾರುತಿಯು ಎಲ್ಲಕ್ಕಿಂತಲೂ ಪರಮಾದ್ಭುತವಾಗಿ ನಿರ್ಮಿಸಲ್ಪಟ್ಟಿದ್ದ ಆ ಪುಷ್ಪಕ ವಿಮಾನವನ್ನು ನೋಡಿ ಅಚ್ಚರಿಗೊಂಡನು. ಸ್ವಾಮಿಯು ಮನಸ್ಸಿಗೆ ಅನುಸಾರವಾಗಿ ಬಹಳ ಶೀಘ್ರವಾಗಿ ಆ ವಿಮಾನವು ಸ್ವಾಮಿಯ ಮನಸ್ಸಿಗೆ ಅನುಸಾರವಾಗಿ ಬಹಳ ಶೀಘ್ರವಾಗಿ ಆ ವಿಮಾನವು ನಿರ್ದಿಷ್ಟವಾದ ಸ್ಥಳಕ್ಕೆ ಹೋಗುತ್ತಿದ್ದಿತು. ಶತ್ರುಗಳಿಂದ ಎದುರಿಸಲು ಅಸಾಧ್ಯವಾಗಿದ್ದಿತು. ವಾಯುವಿನಷ್ಟೇ ವೇಗವಾಗಿ ಚಲಿಸುತ್ತಿದ್ದಿತು. ಪುಣ್ಯಾತ್ಮರಾದ ಯಶೋವಂತರಾದ ಶ್ರೇಷ್ಠವಾದ ಆನಂದವುಳ್ಳ ಇಂದ್ರನೇ ಮೊದಲಾದ ಮಹಾತ್ಮರ ಅರಮನೆಗಳಂತೆಯೇ ಆ ಪುಷ್ಪಕ ವಿಮಾನವು ಎದ್ದಿತು. ಆಕಾಶ ಗಮನವೇ ಮೊದಲಾದ ವಿಶೇಷ ಗುಣಗಳನ್ನು ಹೊಂದಿದ್ದು ಹೊಂದಿ ವಿಶೇಷ ಗುಣಗಳನ್ನು ಹೊಂದಿದ್ದುದರಿಂದಲೇ ವಿಶೇಷವಾದ ವಾಯುಮಾರ್ಗದಲ್ಲಿಯೇ ಅದು ಸ್ಥಾಪಿಸಲ್ಪಟ್ಟಿದ್ದಿತು. ಆಶ್ಚರ್ಯಕರವಾದ ವಸ್ತುಗಳಿಂದ ಸಮಾಕುಲವಾಗಿದ್ದಿತು. ಮನಸ್ಸಿಗೆ ಆಹ್ಲಾದವನ್ನುಂಟು ಮಾಡುವುದಾಗಿದ್ದಿತು. ಶರತ್ಕಾಲದ ಚಂದ್ರನಂತೆ ನಿರ್ಮಲವಾಗಿದ್ದಿತು. ಅನೇಕ ಸಣ್ಣ ಶಿಖರಗಳಿಂದ ಕೂಡಿದ ಪರ್ವತದ ದೊಡ್ಡ ಶಿಖರದಂತೆ ವಿಚಿತ್ರವಾದ ಶಿಖರದಿಂದಲೂ ಕೂಡಿದ್ದ ಪುಷ್ಪಕ ವಿಮಾನವನ್ನು ಹನುಮಂತನು ನೋಡಿದನು. ರಾತ್ರಿಯಲ್ಲಿ ಸಂಚರಿಸುವ ಸಾವಿರಾರು ಭೂತಗಳು ಆ ಪುಷ್ಪಕ ವಿಮಾನವನ್ನು ಹೊತ್ತಿದ್ದವು. ಅವುಗಳ ಮುಖಗಳು ಕರ್ಣಕುಂಡಲಗಳಿಂದ ಕೂಡಿದ್ದು ಶೋಭಾಯಮಾನವಾಗಿ ಕಾಣುತ್ತಿದ್ದವು. ಆ ಭೂತಗಳು ಮಹಾಕಾಯಗಳಾಗಿದ್ದು ರೆಪ್ಪೆಗಳೇ ಇಲ್ಲದ ದುಂಡಾದ ಕಣ್ಣುಗಳನ್ನು ಹೊಂದಿದ್ದವು. ಆಕಾಶಚಾರಿಗಳಾದ ಅವು ಮಹಾವೇಗಶಾಲಿಗಳಾಗಿದ್ದವು. ವಸಂತ ಕಾಲದ ಪುಷ್ಪಗಳ ಸಮೂಹದಂತೆ ಬಹಳ ಸುಂದರವಾಗಿ ಕಾಣುತ್ತಿದ್ದ, ವಸಂತ ಮಾಸಕ್ಕಿಂತಲೂ ಹೆಚ್ಚು ಚೆಲುವಾಗಿದ್ದ ಉತ್ತಮೋತ್ತಮವಾದ ಆ ಪುಷ್ಪಕ ವಿಮಾನವನ್ನು ವಾನರ ಶ್ರೇಷ್ಠನಾದ ಹನುಮಂತನು ನೋಡಿದನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದಲ್ಲಿ ಎಂಟನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.